ಅಫಜಲ್ಪುರ ಪುಂಡ್ಲಿಕ ಆ ಗಂಡಜೋಗಿಯ ಕುಣದಂಗ್ ಕುಣಿತಾನ.
ಅಬ್ಬಾ. ಹಾ
ಮಗಳ
ಗಂಡದೋಗ್ಯ
ನಮ್ಮ ಶೈಲಿ ಇನ್ನವರ್ತಾನೆ ಯಾವ ಮಗನೇ ಸಿಕ್ಕಿಲ್ಲದು.
ಈ ಅಫಜಲಪುರ ಹುಡುಗನ ಸಂಗಟ ಹಾಡಬೇಕಾದ್ರೆ ನಿಮ್ಮ ಸೊಕ್ಕ ಬಿಟ್ಟು ಬರ್ಬೇಕು, ನಿಮ್ಮ ಸೊಕ್ಕ.
ಹೌದಾ?
ಏ ಈ ಯೂಟ್ಯೂಬ್ನ್ಯಾಗ ಹೊಡೆದು ನೋಡು, 117 ಹಾಡವ ಹುಡುಗ ನೀ ಹುಡುಗನ್.
ಹೌದಾ?
ನೀ ಮೂರತ್ ಹೇಳ್ತಿ, ಮೂರ್ ದಮಡಿ ಅವನೇ.
ಮೂರ್ ಹೆಣ್ಮಕ್ಳು ಜೋಡಿ ಹಾಲಿ ಬೆಳೆದೇವ್ ನಾವು.
ಇಲ್ಲೇ ಯೂಟ್ಯೂಬ್ದವ್ರು ಕೂತಾರ, ಇವತ್ತು ಪ್ರೂಫಿ ಆಗಿ ಹೋಗಲೆಕ್ಕ.
ಕೇಳ್ಬೇಕಂದ್ರ ಹಾ
ಏನ್ ನೀ ತಿಳಿದು ಮಾತಾಡಕತ್ತಿದ್ಯೋ ಏನು ತಿಳಿಲಾರ್ದೆ ಮಾತಾಡಕತ್ತಿದ್ಯೋ?
ಅವ್ ಮ್ಯಾಗಿನ 17 ಹಾರನಿಲ್ಲ ಅವ್ನು ಬರ್ಲಿ.
ಏ ಇಲ್ಲ ಇಲ್ಲ ಸುಮ್ಕೊಂಡ್ರೆ ನೀನು.
ಮತ್ತ ಮೂರ್ ಹುಡುಗಿಯರು ಕೂಡ ಹಾಡಿಕೆ ಮಾಡಿ ಬೆಳೆದೇವತ್ತ, ನೀ 10 ಹುಡುಗಿಯರು ಕೂಡ ಹಾಡಿದೇನು?
ಏ ಸಿಕ್ಕಾಪಟ್ಟಿ.
ಏ ನಿನಗೆ ಮೂರು ಜಾನಪದ ಬಿಟ್ರೆ ಏನೂ ಬರಂಗಿಲ್ಲ.
ಅಬ್ಬಾ ಅಬ್ಬಾ ಅಬ್ಬಾ. ಹ್ಞೂ ಮತ್ತ
ಹಲೋ. ಸಭಾ ಪಂಡಿತರಲ್ಲಿ
ಏನ್ರಿಪ್ಪ ವಿಜ್ಞಾಪನೆ?
ಸಹ ವಿನಯದ ಪ್ರಾರ್ಥನೆ.
ಹೌದು ಹೌದು.
ಹಾಡೋರಿಗಿರಬೇಕು ಕಂಠ, ಕೂತು ಕೇಳೋರಿಗಿರ್ಬೇಕು ಸೊಂಟ.
ಸೊಂಟ ಸೊಂಟ.
ಹಾಡೋರಿಗಿರ್ಬೇಕು ಕಂಠ, ಕೂತು ಕೇಳೋರಿಗಿರ್ಬೇಕು ಸೊಂಟ.
ಹಾ
ಪದ ಹಾಡಿದ್ರೆ ಹಚ್ಚದಂಗಾಗಿರ್ಬೇಕು ಕರೆಂಟ.
ಹೌದಾ? ಯಾ ಮೇಳಿಗಿ
ಇರ್ಲಿ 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 ಇರ್ಲಿ, ನಾವು ಹಂಗೆ ಅನ್ನೋದಿಲ್ಲ. ಅಣ್ಣ ಹೇಳ್ದ,
ಯಾನ್ ಹೇಳ್ರಿಪ್ಪ ಅಣ್ಣ?
ಏ ನೀ ಮೂರು ಜಾನಪದ ಹಾಡಿ ಬೆಳೆದಿದ್ದಿ.
ಅಬ್ಬಾ ಬಾಬಾ ಬಾಬಾ. ಹ್ಞೂ ಮತ್ತ ನೀನು
ಮೂರೇ ಹುಡುಗಿಯರು ಕೂಡ ಅಂತ, ನೀ 10 ಹುಡುಗಿಯರು ಕೂಡ ಹಾಡಿದೇನು?
ಮೂರೇ ಹುಡುಗರು ಕೂಡ ಹಾಳಿ ಬೆಳೆದೇವ್ ನಾವು.
ಇಲ್ಲ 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 ಇಲ್ಲ, ಅವ ದೊಡ್ಡವಾಗ್ಯಾನವ ಈಗ.
ಹೌದು ಹೌದು
ನೋಡು ಪುಣ್ಯಾತ್ಮ, ನಾನು ನಾಗೂರ್ ಮಾಸ್ತರ್ ಶಿಶುಮಗದೇನು ನಾನು.
ಹೌದು ಹೌದು.
ನಿನ್ನ ಗುರುನು ನಾಗೂರ್ ಮಾಸ್ತರ್ ಶಿಶುಮಗದಾನ.
ಅದಾನ ನಿನ್ನ ಗುರುನು ನಾಗ ಲಕ್ಷ್ಮಣ ಸಿಸ್ಮಗನೇ ಇದೀ ನೀನು.
ಯಾರು? ನಿನ್ನ ಕಲಿಸಿದ ಗುರು ನಾಗೂರ್ ಮಾಸ್ತರ್ ಅದಾನಂದ್ರೆ ನನ್ನ ಅಣ್ಣ ನಾಗೂರ್ ಮಾಸ್ತರ್ ಶಿಶುಮಗದಾನ.
ಹೌದು
ನಾಗೂರ್ ಮಾಸ್ತರ್ ಶಿಶುಮಗನ ಕೈಯಾಗ ನೀ ಕಲ್ತಿದ್ದಿ.
ಹೌದು ಹೌದು.
ಯಾರ ಕೈಯಾಗ?
ನಾಗೂರು ಲಕ್ಷ್ಮಣ ಶಿಶುಮಗನ ಕೈಯಾಗ
ನಮ್ಮ ಅಣ್ಣನ ಕೈಯಾಗ ನೀ ಕಲ್ತಿದ್ದಿ.
ಇಬ್ಬರು ಅಣ್ಣ ತಮ್ಮರು ನಾವು
ಇಲ್ಲ ನೀ
ಅವ್ರಿಗೆ ಕಲ್ತು.
ಇರ್ಲಿ ಪುಣ್ಯಾತ್ಮ.
ಹಾ
ಯಾಕಂತ ಕೇಳಿದ್ರೆ ನಿನ್ನಷ್ಟು ದೊಡ್ಡವನೇ ಯಾರೂ ಇಲ್ಲ. ನಾ ಹೇಳಿ, ನಾನು ಯಾವಾಗ ಸಿದ್ಧರಿಗೆ ನೀ ಟೀಕಾ ಮಾಡಿ ಮಾತಾಡಕತ್ತಿದ್ ನೋಡು,
ಏ ಯಾರು ಇಲ್ರಿಪ್ಪ ಅವರಷ್ಟು ದೊಡ್ಡವರು ಯಾರು ಇಲ್ಲ. ಹಾ
ಯಾವಾಗ ನೀ ಸಿದ್ಧರಿಗೆ ಅಣ್ಣ ಸೌಂಡ್ ಹೋಯ್ತು ನೋಡೋಣ.
ಹೌದು. ಏ ಅಣ್ಣ ಮಾಯಕ್ ತೆಗಿಬೇಡ ಅಣ್ಣ. ಗಿಚ್ಚನು ಸಾಕಸೋ ತಮ್ಮ ಬಿದ್ದಿ ನೀ ಎಲ್ರಿ ಏನ್ರ ಮಾಡ್ಕೊಂಡೈತೀನಿ.
ಸಹ ವಿನಯದ ಪ್ರಾರ್ಥನೆ.
ಪ್ರಾರ್ಥನೆ
ಪುಣ್ಯಾತ್ಮರೇ,
ಏನ್ರಿಪ್ಪ ಮಾತಾ?
ಆ ಯಾವ ಮೇಳಿನ ಕಾರ್ಯಕ್ರಮ ಹೆಂಗೆ ಬಂದಾವ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು, ಗೊತ್ತಿರ್ತಕ್ಕಂಥ ಮಾತೈತಿ.
Thanks ಅಪ್ಪಿ.
ಹಲೆ.
ಇರ್ಲಿ.
ಇರ್ಲಿ ಇರ್ಲಿ.
ಇವತ್ತ ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಬಂದವ.
ಸಾಗಿ ಬಂದ.
ಅಣ್ಣ ಹೇಳ್ದ.
ಏನ್ ಹೇಳ್ರಿಪ್ಪ ಅಣ್ಣ?
ಏ ನಿನಗ ಮೂರು ಜಾನಪದ ಬಿಟ್ರೆ ಏನೂ ಬರಂಗಿಲ್ಲ.
ಬಾ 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 ಹ್ಞೂ ಮತ್ತ
ಏನು ನಿನ್ನ ಬಲಕ್ಕೆ ಗಂದಿಲ್ಲ.
ಯಾನ್ ಮಾತಾಡ್ತೀರಿ, ಯಾನ್ ಸುದ್ದಿ? ಹಾ.
ಭಾಳ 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 ಬಲವ್ರಪ್ಪ ಇವ್ರು.
ನಿಮ್ಮಟ್ ಬಲ್ಲವ್ರಿ ಎಲ್ಲಿ ನೋಡಿರತ್ತಿನ?
ಮತ್ತ ಮೂರು ಹುಡುಗಿಯರು ಕೂಡ ಹಾಡಿಕೆ ಮಾಡಿ ಬೆಳೆದೇವತ್ತ, ನೀ 10 ಹುಡುಗಿಯರು ಕೂಡ ಹಾಡಿದೇನು?
ಏ ಸಿಕ್ಕಾಪಟ್ಟಿ.
ಕನ್ನಡ ಹಾಡು ಹೆಸರದಾರ ಹಂಗೆ ಹೇಳ್ತಿಲ್ಲ.
ಇರ್ಲಿ ಇರ್ಲಿ. ಸಿದ್ದಪ್ಪಣ್ಣ, ನಮ್ಮ ಹುಡುಗರಿಗೆ ಅಟ್ಟು ಸಿಟ್ಟು ಬಂದದ, ನನಗೆ ಎಟ್ಟು ಸಿಟ್ಟು ಬರ್ಲಿಕ್ಕಿಲ್ಲ.
ಅಡ್ಯಾ!
ನೀ ಏನು ಹುಲಿ ಕೂತೇಳಿ.
ಏ ಅಣ್ಣ, ಒಟ್ಟ ನೀ ಸಿಟ್ಟಿಗೆ ಬರ್ಬೇಡ.
ಇಲ್ಲ.
ಇವ್ರಿ ನಾ ಒಟ್ಟ ಕಂಟ್ರೋಲ್ ಮಾಡ್ತೀವಿ, ನೀ ಚಿಂತೆ ಮಾಡ್ಬೇಡ. ಒಟ್ಟ ಸಣ್ಣ ಹಾಳಾತು ಕರೆ ನೀ ಹಾಳಾಗಬೇಡ.
ನೀ ಸಿಟ್ಟಿ ಬಂದ ಅವ್ರು ಉಳಿಯಲ್ಲ ಅವರು.
ಏ ಯೂಟ್ಯೂಬ್ನ್ಯಾಗ ಹೊಡೆದು ನೋಡು, 117 ಹಾಡವ ಹುಡುಗನ್ ಈ ಹುಡುಗನ್.
ಹೌದಾ?
ನೀ ಮೂರತ್ ಹೇಳ್ತಿ, ಮೂರ್ ದಮಡಿ ಅವನೇ.
ಮೂರ್ ಹೆಣ್ಮಕ್ಳು ಜೋಡಿ ಹಾಲಿ ಬೆಳೆದ ನಾವು.
ಇಲ್ಲೇ ಯೂಟ್ಯೂಬ್ದವ್ರು ಕೂತಾರ, ಇವತ್ತು ಪ್ರೂಫಿ ಆಗಿ ಹೋಗಲೆಕ್ಕ.
ಕೇಳ್ಬೇಕಂದ್ರ ಹಾ.
ಏನ್ ನೀ ತಿಳಿದು ಮಾತಾಡಕತ್ತಿದ್ಯೋ ಏನು ತಿಳಿಲಾರ್ದೆ ಮಾತಾಡಕತ್ತಿದ್ಯೋ?
ಅವ್ ಮ್ಯಾಗಿನ 17 ಹಾಡಲಿಲ್ಲ ಅವ್ನು ಬರ್ಲಿ.
ಏ ಇಲ್ಲ ಇಲ್ಲ, ಸುಮ್ಕೊಂಡ್ರ ನೀನು.
ಮತ್ತೆ ಹಾಡೋದು ನಾವು ಹಾಡಿದ ಹಾಡಿದ್ರು.
ಹಾ ನೋಡು, ನೀ ಮಾತಾಡಿ ಬೆಳೆದಿದ್ದಪ್ಪ, ನೀ ಒಳ್ಳೆ ಗಾಯಕ ಇದ್ದಿ ಅಂತ ಹೇಳಿ ನಾನು.
ಹೇಳೇವ್ ನಾವು.
ಖರೆ ನಾ ಹಾಡಿ ಭೀಮಾ ತೀರದ ಗಾನ ಕೋಗಿಲೆ ಅಂತ ಅನ್ಸ್ಕೊಂಡಿ ನಾನು.
ಹೌದು.
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಯಮ, ಯಮ!
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಹಾ.
ದೇವರಾಯ ಮುತ್ಯನ ಗುಡಿಗೆ ಬರಬೇಕಾದ್ರೆ ನಿನ್ನ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು.
ಹೌದು.
ಈ ಅಫಜಲಪುರ ಹುಡುಗನ ಸಂಗಟ ಹಾಡಬೇಕಾದ್ರೆ ನಿಮ್ಮ ಸೊಕ್ಕ ಬಿಟ್ಟು ಬರಬೇಕು, ನಿಮ್ಮ ಸೊಕ್ಕ.
ಹೌದಾ? ಯಾರು ಬಿಟ್ಟು ಬರ್ಬೇಕು?
ನಿನ್ನ ಸೊಕ್ಕ ಬಿಟ್ಟು ಬರಬೇಕು.
ತಿಳ್ಕೊ ಬಸವಣ್ಣ, ದೇವ್ರಿಬ್ರಿ ಬಸವಣ್ಣ. ಆಕಿ ಅದೇನಾತಾರಲ್ರಿ, ಆ ಸಿದ್ಧಣ್ಣ ಸುಮ್ಮ ಮಾಡಕತ್ತಾನ. ಹಡ್ಯಾಕ್ ಹಡಿತಿರತ್ತ, ಬಡ್ಡೆ ಕೂತಕಿನ ಬಹಳ ತ್ರಾಸ ತಗೋತಿಲತ್ತ.
ಚಿಮಣಿ ಇಡಕ್ ಚಿಮಣಿ ಚಿಮಣಿ ಚಿಮಣಿ.
ಹಂಗಿವ. ಅಲ್ಲ, ಗಜ್ಜಿಗೊಂಬುದು ಅನಸ್ತಂತ. ಯಾವಪ್ಪ ಅಣ್ಣ, ಮೊದಲು ನೀ ಸುದ್ದಿಡುವರು ಮರ ನಿಂದು. ಮೊದಲು ಸುದ್ದಿ ಇರೋದು ಕಲಿ, ಆಮೇಲೆ ಉದ ಅನ್ಸಕತ್ತಿ.
ಇರ್ಲಿ ಇರ್ಲಿ ಇರ್ಲಿ
ಮೊದಲು ಸ್ವಚ್ಛಾಗಿ ಬಾರ್ಸಾಡೋದು ಕಲಿ.
ಇರ್ಲಪ್ಪ, ನಿಮಗೊಂದು ವಿನಂತಿ ಅದ.
ಹಾ.
ಕರೆ ಜನಕ್ಕೆ ಮನರಂಜನೆ ಮಾಡ್ಲಕತ್ತೀರಿ, ಮಾಡ್ರಿ, ಇಲ್ಲ ಅನ್ನೋದಿಲ್ಲ ನಾನು.
ಇಲ್ಲ ಅನ್ನೋದಿಲ್ಲ.
ನೀ ಹೇಳ್ದಿ ಅಫಜಲ್ಪುರ ಪುಂಡ್ಲಿಕ ಆ ಗಂಡಜೋಗಿಯ ಕುಣದಂಗ್ ಕುಣಿತಾನ.
ಯಾನು? ಅಬ್ಬಾ. ಹಾ.
ಮಗಳ
ಗಂಡದೋಗ್ಯ.
ನಮ್ಮ ಶೈಲಿ ಇನ್ನವರ್ತನೆ ಯಾವ ಮಗನೇ ಸಿಕ್ಕಿಲ್ಲದು.
ಆನಿ ಬರಲು ಶ್ವಾನ ತಾಬಗೊಳ್ಳುವುದು.
ಹೌದು ಹೌದು.
ಏನು?
ಆನಿ
ಆನೆ ಬರಲು ಸ್ವಾನೆ ತಾಪಗಳು.
ಆ
ಅಣ್ಣ ಅಣ್ಣ ನೋಡಿ ಏನೋ ಮಾತು ಹೇಳುದು, ಕೋತಿ ತಾ ಕೆಡದಲ್ಲೇ ಮನಲ್ಲಿ ಕೆಡ್ಸಿತ್ತ.
ಹಾ, ಹಿಂಗೆ ಮಾಡ್ಬೇಡ್ರಿ ತಿನ್ನ.
ಇರ್ಲಪ್ಪ,
ಅದೇನಾತಾರಲ್ಲ, ಕುಣ್ಲಿಕ್ಕೆ ಬರ್ಲಾರ್ದ ನೆಲ ಡೊಂಕತ ಪಾಪ ಪರ್ಗೋಯ್ ಸಾಯ್ ಹೊಡೆದಿಟ್ರು ಮಾರಾಯ ನೀವು ಹವ ಹಾಕಿ.
ಇಲ್ಲಿ ನೀ ನವಿಲು ಕುಣದಂಗೆ ಕುಣಿತಿರ್ಲಿ, ನಿನ್ನ ಕುಣತ ನವಿಲು ಕುಣದಂಗದ, ನಿನ್ನ ಸ್ವರನು ಕೋಗಿಲಿದ್ದಂಗದ, ನಿನ್ನ ಹಾಡನು ಎಲ್ಲರ ಮನಸ್ಸಿಗೆ ಮುಟ್ಟ್ಯಾವ.
ಹಾ ಹೌದು. ಏ ಭಾರಿ ಫುಲ್ ಗಿಚ್ಚ.
ಹೌದು ಹೌದು ಹೌದು.
ಫುಲ್ ಹೆಣ್ಮಕ್ಳಿಗೆ ಕರಿಮಾರಿ ಅದ, ಪೌಡ್ರ್ ಹಚ್ಕೋತೀರಿ, ಸುಣ್ಣ ಹಚ್ಕೋತೀರಿ. ನೋಡಪ್ಪ, ಆ ಹೆಣ್ಣಿನಿಂದ ನೀವು ಹುಟ್ಟಿ ಬಂದಿದ ಅದು ನಿನಗೆ ಅರಿವಿಲ್ಲ.
ಅರಿವಿಲ್ಲ.
ಹೆಣ್ಣಿಗೆ ಜಗದ ಕಣ್ಣು ಅಂತ ಹೇಳಿ ಕರ್ದಾರ.
ಹೆಣ್ಣಿಗೆ ಜಗದ ಕಣ್ಣ ತಿಳಿಯಾರ, ಭೂಮಿಗೆ ಹೋಲ್ಸ್ಯಾರ, ಅನ್ನಕ್ಕೆ ಹೋಲ್ಸ್ಯಾರ.
ಹೋಲ್ಸಾರ ಹೋಲ್ಸಾರ.
ಮತ್ತು ಅಂಥ ಹೆಣ್ಣಿಗೆ ನೀ ಟೀಕಾ ಮಾಡಿ ಅದು ಹಂಗದಾರ ಇದು ಹಿಂಗಂದಾರ ಅಂತೀರಿ ಅಂದ ಬಳಕ ನಾ ಏನು ಹೇಳಬೇಕು?
ಯಾರು ಹೇಳ್ಬೇಕು ನಿಮಗ?
ನಾ ಹೇಳೀನಿ, ನಾವು ಜಗಳ ನಮ್ಮ ಜಗಳ ನೋಡಿ ಮತ್ತೊಬ್ರಿಗೆ ಲಾಭ ಆಗಬಾರ್ದು ಅಂತ ಹೇಳಿ ನಾನು.
ಅನುಭವ
ಹಾ
ನೀ ನನಗೆ ಗಂಡು ಜೋಗಿ ಕುಣ್ದಂಗೆ ಕುಣಿತಾನ ಅತ್ತಿಯಲ್ಲೋ ಪುಣ್ಯಾತ್ಮ, ನೀನಂತ ದೊಡ್ಡವರೇ ಯಾರು ಇಲ್ಲತ್ತೆ ನಾನು.
ಹೌದು.
ಅನುಭವ ಪದ ಹಾಡು, ಹೆಣ್ಮಕ್ಳು ಅಳಸು, ಗಂಡು ಮಕ್ಳಿಗೆ ಅಳಸು, ಇಂಥ ಕಲಿ.
ಹಾ
ನೋಡು, ಅಣ್ಣ ತಮ್ಮರ ಪದ ಹಾಡಿ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಎಲ್ಲರಿಗೂ ಅಳಿಸಿ ನಾನು.
ಅಳಸೇವ ನಾವು.
ಕುಡುಕ ಗಂಡನ ಖ್ಯಾಲಿ ಹಾಡಿ ಅಳಿಸಿ ನಾನು.
ಹೌದು.
ಅತ್ತಿ ಸ್ವಸ್ಥರ ಪದ ಹಾಡಿ ಎಲ್ಲರಿಗೆ ನಗ್ಸಿ ನಾನು.
ಹಾ
ನೀ ಏನ್ ಮಾಡ್ದಪ್ಪ ಚಂತಾನ?
ಯಾನ್ ಮಾಡ್ದಿ?
ಏನು ಮಾಡಿ ನೀ ಏನು ಮಾಡ್ದಿ?
ಅಲ್ಲ, ನಿಮಗೆ ಇಲ್ಲಿ ಹೆವರು ಪದ ಹಾಡಕ್ ಕರ್ಸ್ಯಾರ?
ಡಪ್ಪಿನ ಪದ ಹಾಡ ಕರ್ಸ್ಯಾರ.
ಆ ಡಂಬರಾಟ ಮಾಡಕ್ ಕರ್ಸ್ಯಾರ? ಎದಕ್ ಕರ್ಸ್ಯಾರ ನಿಮಗ?
ಅವ ಬಸ್ಸು ಅಂದ.
ಸುರುವಿಗಂದ ಒಬ್ಬ ಡಾಂಬರಾಟ ಹೇಳವ.
ಇಲ್ಲ ಇಲ್ಲ ಇಲ್ಲ, ಬಸ್ಸು ಅಂದ ಇರ್ಲಿ.
ಅಲ್ಲ ಬಸವಣ್ಣ, ನಿನ್ನ ಒಂದು ಮಾತು ಹೇಳ್ತೀನಿ, ನೀ ಎಟ್ ಹಾಡ್ದಿಲ್ಲ, ನಾ ಕಿಟ್ಟಿರ್ಲಿಕ್ಕೆ ಹಾಡು ಬೆಳೆದು ಬಿಟ್ಟಿನಿ, ನಾನು ಮುಂದೆ ಹೇಳಕ್ ಹೋಗ್ಬೇಡಿ. ಅದೇ ಹಲವು ಪದ ಹಾಡೋಣ ಬಾರಿ ದೊಡ್ಡದೇನು? 10 ವರ್ಷ ಆಯ್ತು ಅದೇ ಹಾಡ್ತಾರ ಮರೆ, ಬ್ಯಾರೆ ಹಾಡು ಯಾವಾದರೆ ಗಣಸರಂಗ ಒಂದ್ರೆ ಹೊಸ ಹಾಡು. ಆ ಪಟ್ಟಿ ಅಂಗಡಿ ಬರ್ ನಾವು ಹಾಡಿಲ್ಲ, ಅದು ಬಿಟ್ಟು ಬೇರೆ ಹಾಡ್ಬೇಕು.
ಯಾವ ಬ್ಯಾರೆ ಇಲ್ಲ, ಹೊಸ ಮಾಡ್ರು.
ಬೇರೆ ಇಲ್ಲ, ಹಾಡ್ಬೇಕು ಬೇರೆ.
ಆನಿ ಬರಲು ಶ್ವಾನ ತಾಬಗೊಳ್ಳುವುದು, ಆನಿ ಬರಲು ಶ್ವಾನ ತಾಬಗೊಳ್ಳುವುದು.
ಹೌದು ಹೌದು. ಹಾ
ಶ್ವಾನ ಬಗಳಿತ್ತೆಂದು ಆನಿ ಬಗಳಿದರೆ ಆನಿಯ ಮಾನ ಹಾನ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಾ?
ಆನಿ ಅಂಬಾರಿ ಹೊತ್ತುಕೊಂಡು ಅರಮನೆ ಒಳಗೆ ಹೊಂಟಾದ.
ಹೊಂಟಾದ ಹೊಂಟಾದ.
ಒಳಗ
ಆನಿ ಅಂಬಾರಿ ಹೊತ್ತುಕೊಂಡು ಅರಮನೆ ಒಳಗೆ ಹೊಂಟಾದ.
ನಾಯಿ ಎಲ್ಲಿ ಮಾಡ್ತಿತ್ತು ನಾಯಿ?
ನಾಯಿ ದೂರ ನಿಂತು ವೌ ಅಂತೇಳಿ ಬೊಗಳ್ತಿತ್ತ ನಾಯಿ ಅದು.
ಹೌದು.
ವಾವ್ ವಾಫ್ ವಾಫ್
ರಾಡೆ ಬಿದ್ದು ಒದ್ದಾಡಿ
ನೋಡು, ನಿಮ್ಮಂಥವ್ರು ಎಷ್ಟು ಮಂದಿ ಬೊಗಳಿದ್ರೆ ನನಗೇನೂ ಆಗೋದಿಲ್ಲ.
ಹೆಂಗ ಮಾಡ್ಬೇಡ ತಿನ್ನ, ಏನು ಆಗುದಿಲ್ಲ.
ಆ
ಕುಚುಬಿ ನಾಯಿ ತಲೆನೂ ಕರ್ಸೋಲ್ಲ ನಾವು.
ಸಾಯಕಾಲಕ್ಕೆ ಶನಿ ಕಾಡಿದ್ರೆ ಹೇಲು ಕುತ್ತಲ್ಲಿ ಹಂದಿ ಕಾಡ್ತಿತ್ತ.
ಹೌದು.
ಆ
ಇವ್ರಂತವ್ರೆ.
ಸಾಯಕಾಲಕ್ಕೆ ಶನಿ ಕಾಡಿದ್ರೆ ಹೇಲು ಕೂತಲ್ಲಿ ಹಂದಿ ಕಾಡ್ದವೆ.
ಹಾ.
ಕರೆ ನನಗ ನಿಮ್ಮಂಥವ್ರು ಕಾಡೋರು ಅದಾರಪ್ಪ.
ಹೌದು.
ಅದಕ್ಕೆ ಇರಲಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ
ಇರ್ಲಿ. ಹಾ. ಹಾಡಿ ಮಹಾಮಂಗಲ
ಮಹಾಮಂಗಲ ಮಾಡ್ಲಕ್ಕೆ ಒಂದು ಅನುಮತಿ ಮಾಡಿಕೊಡ್ಬೇಕಂತೇಳಿ ವಿನಂತಿ ಇರುತ್ತದೆ.
ಓಕೆ.
ಯಾಕಂತ ಕೇಳಿದ್ರೆ ನಂದು ತವರ್ ಕೆಡಕ ಕಾರ್ಯಕ್ರಮದ ಬಾಬಾನಗರದವ್ರ ಸಂಕಟ ಐತಿ.
ಅದ. ಹೌದು.
ಅದಕ್ಕೆ ಇರಲಿ, ಅಲ್ಲಿ ಒಬ್ಬ ಅಣ್ಣ ಅದಾನ, ಅವನು ಹಿಂಗೆ ಮಾತಾಡ್ದಿರ್ತಾನ ಅವ.
ಅದಾನ. ಹೌದು ಹೌದು.
ಈ ತಮ್ಮಗ ಭಾಳ ಕಾಡೋರು ಭಾಳ ಮಂದಿ ಅದಾರ.
ಭಾಳ ಮಂದಿ ಅದಾರ.
ಯಾಕೆ ಜಗತ್ನಾಗ ಬೆಳೆದ ಮ್ಯಾಳಿಗೆ ಭಾಳ ಕಾಡೋರು ಇರ್ತಾರ.
ಹೌದು ಹೌದು.
ಖರೆ ನಿಮ್ಮಂಥವ್ರು ಎಷ್ಟು ಮಂದಿ ಕಾಡ್ತೀರಿ ಕಾಡ್ರಿ, ನಾನು ಅಷ್ಟು ಎತ್ತರಕ್ಕೆ ಬೆಳೆದು ಬಿಡ್ತೀನಿ ನಾನು.
ಹೌದು.
ಹಾಂ
ರಾಮನ ಕಾಲದಾಗ ರಾವಣ ಅಂತ ರಾಮನ ಹೆಸರು ಬಂದರಪ್ಪ.
ಹಾಂ ಇರಲಿ.
ಹೌದು ಹೌದು. ಇರ್ಯಾ.
ಹಾಂ.